NAYANA BHARGAVA NEWS ಮುಖ್ಯಾಂಶಗಳು. ಮಾದಿಗ ದಂಡೋರ ಹೋರಾಟ ಸಮಿತಿಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ. ದಲಿತ ಪರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಹೋರಾಟ. ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕುತ್ತೇವೆ, ಶಾಸಕರಿಗೂ ಘೇರಾವ್ ಮಾಡುತ್ತೇವೆ.
ಪಂಚಾಯಿತಿಯಲ್ಲಿ ಪ್ರತಿ ತಿಂಗಳು ಕೂಡ ಅಸ್ಪೃಶ್ಯತೆ ಜಾಗೃತಿಯ ಸಭೆಯನ್ನ ಮಾಡಬೇಕು, ಮುತ್ತಿಗೆ ಹಾಕ್ತೀವಿ.
ಮುಖಂಡ ತಿಪ್ಪಣ್ಣ ದೊಡ್ಮನಿ.
ಇದು ನಿರ್ಮಾಣ ಮಾಡದೆ ಹೋದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಶಾಸಕರು ಕೂಡ ಘೇರಾವ್ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ.
ವಾರ್ತೆಗಳ ವಿವರ. ಮಹಾಶಿವಶರಣ ಮಾದರ ಚೆನ್ನಯ್ಯನವರ ಭವನ ನಿರ್ಮಾಣ ಮಾಡದೆ ಹೋದರೆ ಶಾಸಕರಿಗೂ ಘೇರಾವ್ ಹಾಕುತ್ತೇವೆ ಎಂದು ತಾಲೂಕಾ ಮಾದಿಗ ದಂಡೋರ ಸಮಿತಿಯ ಅಧ್ಯಕ್ಷ ತಿಪ್ಪಣ್ಣ ದೊಡ್ಮನಿ ಹೇಳಿದರು. ಅವರು ಗುರುವಾರ ದಲಿತ ಪರ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಮಾದಿಗ ದಂಡೋರ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಯಿಂದ ಹಮ್ಮಿಕೊಂಡ ಬೃಹತ್ ಪ್ರತಿಭಟನಾ ರ್ಯಾಲಿಯ ನಂತರ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಮಾತನಾಡಿದ ಅವರು, ಮಾದರ ಚೆನ್ನಯ್ಯನವರ ಭವನ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಿರ್ಮಾಣ ಆಗಬೇಕು. ನಿರ್ಮಾಣ ಆಗದೇ ಇದ್ದರೆ ಶಾಸಕರಿಗೂ ಘೇರಾವ್ ಹಾಕುತ್ತೇವೆ. ಶಾಸಕರಿಗೆ ನಾವು ಮನವಿಯನ್ನ ಮಾಡುತ್ತೇವೆ, ನಮ್ಮ ಹಕ್ಕನ್ನ ಕೇಳುತ್ತೇವೆ ಎಂದ ಅವರು, ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ದಲಿತರಿಗೆ ಸ್ಮಶಾನವಿಲ್ಲ, ಅಂತ್ಯ ಸಂಸ್ಕಾರದ ಸಮಸ್ಯೆ ಇದೆ. ಇದನ್ನ ಸರಿಪಡಿಸಬೇಕಾದ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಸಮಸ್ಯೆ ಹಾಗೆ ಇದೆ. ಗೋನಾಳದಲ್ಲಿ ಸ್ಮಶಾನ ಮಂಜೂರು ಮಾಡಿದ್ದು ಅದು ಗ್ರಾಮದಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ರಸ್ತೆ ಇಲ್ಲ, ಶವ ಹೇಗೆ ಹೊತ್ತೊಯ್ದು ಸಂಸ್ಕಾರ ಮಾಡಬೇಕು? ಎಸಿ ರೂಮ್ನಲ್ಲಿ ಕುಳಿತು ಸ್ಮಶಾನ ಮಂಜೂರು ಮಾಡೋದಲ್ಲವೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ಇಂದಿಗೂ ಅಸ್ಪೃಶ್ಯತೆ ಜೀವಂತವಾಗಿದೆ. ಅನೇಕ ಗ್ರಾಮಗಳ ಹೋಟೆಲ್ಗಳಲ್ಲಿ ಸಮಾನತೆ ಇಲ್ಲ. ಇದನ್ನ ಸರಿಪಡಿಸುವ ಅಧಿಕಾರಿಗಳು ಎಲ್ಲಿದ್ದಾರೆ? ಪ್ರತಿ ತಿಂಗಳು ಗ್ರಾಮ ಪಂಚಾಯಿತಿಯಲ್ಲಿ ಅಸ್ಪೃಶ್ಯತೆ ನಿವಾರಣೆ ಸಭೆ ಮಾಡಬೇಕು. ಇಲ್ಲದೇ ಇದ್ದರೆ ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕಬೇಕಾಗುತ್ತದೆ. ಪ್ರತಿ ತಿಂಗಳು ನಡೆಯುತ್ತಿದ್ದ ದಲಿತರ ಕುಂದುಕೊರತೆ ಸಭೆ ಪುನರಾರಂಭಿಸಬೇಕೆಂದು ಒತ್ತಾಯಿಸಿದರು.
ಕೂಡ ಮತ್ತೆ ಈ ಅಸ್ಪೃಶ್ಯತೆ ಕೆಲವೊಂದು ಹಳ್ಳಿಗಳಲ್ಲಿದೆ. ಕೆಲವೊಂದು ಹಳ್ಳಿಗಳಲ್ಲಿ ಈಗ ನಮ್ಮ ತಾಲೂಕಾಧ್ಯಕ್ಷರು ಕೂಚಬಾಳದಲ್ಲಿ ಅಲ್ಲಿ ಹೋಟೆಲ್ದಲ್ಲಿ ಸಮಾನತೆ ಇಲ್ಲ ಅಂತ ಅವರೇ ಹೇಳಿದ್ದು. ಹೋಟೆಲ್ದಲ್ಲಿ ಅಲ್ಲೂ ಕೂಡ ಸಮಾನತೆ ಇಲ್ಲ. ಇದನ್ನೆಲ್ಲ ಯಾರು ನೋಡ್ಬೇಕು? ಇದನ್ನ ನೇಮಿಸ್ಲಿಕ್ಕೆ ಅಧಿಕಾರಿಗಳನ್ನು ಇಟ್ಟಿದ್ದಾರೆ. ಅವ್ರ ಕೆಲಸ ಏನು? ಅವ್ರ ಕೆಲಸ ಏನು ಅವ್ರು ಮಾಡ್ಬೇಕಲ್ಲ, ಅವ್ರು ವರದಿ ಕೊಡ್ಬೇಕು. ತಹಶೀಲ್ದಾರ್ ಇರ್ತಾರೆ, ಅವ್ರಿಗೆ ವರದಿ ಕೊಡ್ಬೇಕು. ಅದಕ್ಕೆ ಅಂತ ಹೇಳಿ ತಾವು ನೇಮಿಸಿರು. ಅದಕ್ಕಾಗಿ ಒಂದು ತಹಶೀಲ್ದಾರ್ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ತಿಂಗಳು ಕೂಡ ಅಸ್ಪೃಶ್ಯತೆ ಜಾಗೃತಿಯ ಸಭೆಯನ್ನ ಮಾಡ್ಬೇಕು. ಮಾಡದೆ ಹೋದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಿಗೆ ನಮ್ಮ ಸಮಾಜದ ವತಿಯಿಂದ ಮುತ್ತಿಗೆ ಹಾಕ್ತೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಮುಂಬರುವ ದಿನಗಳಲ್ಲಿ ಮುತ್ತಿಗೆ ಹಾಕ್ತೀವಿ. ಅದೇ ರೀತಿ ಈಗ ಈ ಸ್ಮಶಾನ ಜಾಗವನ್ನ ತಮಗೆ ಒಂದು ತಿಂಗಳ ನಾವು ಟೈಮ್ ಕೊಡ್ತೀವಿ. ಎಲ್ಲೆಲ್ಲಿ ಸ್ಮಶಾನಗಳು ಅವ್ಯವಸ್ಥೆಗಳಿದಾವೆ ಅವ್ರು ಸರಿಪಡಿಸಬೇಕು. ಅದೇ ರೀತಿ ಎಲ್ಲಿ ಸ್ಮಶಾನಗಳಿಲ್ಲ ಅವು ಕೂಡಲೇ ಮುಂಜೂರು ಮಹಾಶಿವಶರಣ ಮಾದಾರ ಚೆನ್ನಯ್ಯನವರ ಒಂದು ಭವನವನ್ನ ನಿರ್ಮಾಣ ಮಾಡಲೇಬೇಕು. ಇದು ನಿರ್ಮಾಣ ಮಾಡದೆ ಹೋದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಶಾಸಕರು ಕೂಡ ಘೇರಾವ್ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ.
ಕಿರೀಟ ಮಹಾಶಿವಶರಣ ಮಾದಾರ ಚೆನ್ನಯ್ಯನವರ ಒಂದು ಭವನವನ್ನ ನಿರ್ಮಾಣ ಮಾಡಲೇಬೇಕು. ಇದು ನಿರ್ಮಾಣ ಮಾಡದೆ ಹೋದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಶಾಸಕರು ಕೂಡ ಘೇರಾವ್ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. ನಾವು ಶಾಸಕರು ಕೂಡ ಹಾಕ್ತೀವಿ, ಅವ್ರು ಕೂಡ ಕೇಳ್ತೇವೆ, ಅವ್ರ ಹತ್ರ ನಮ್ಮ ಹಕ್ಕಿದೆ, ನಮಗೂ ಕೂಡ ಒಂದು ಭವನವನ್ನ ನಿರ್ಮಾಣ ಮಾಡಿ ಕೊಡಬೇಕು ಅಂತಕ್ಕಂಥ ಮಾತನ್ನ ಶಾಸಕರಲ್ಲಿ ಕೂಡ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಈಗ ತಾನೇ ಹೇಳಿದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗಳನ್ನ ಇನ್ನೂ ಕೂಡ ಪೂರ್ಣ ಆಗಿಲ್ಲ ಅಂತಕ್ಕಂಥದ್ದು. ಅದು ಪ್ರತಿಯೊಬ್ಬ ಮಾನವ ಕುಲ ತಲೆ ತಗ್ಗಿಸುವಂತ ಕೆಲಸ, ದಲಿತರಷ್ಟೇ ಅಲ್ಲ, ಪ್ರತಿಯೊಬ್ಬ ಮನುಷ್ಯ ಏನ್ ಬದುಕ್ತಾ ಇದೆ ಭೂಮಿ ಮೇಲೆ ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥ ಕೆಲಸ. ಅಂತ ಒಬ್ಬ ಮಹಾನಾಯಕರಿಗೆ ಅವಮಾನ ಆಗುವುದನ್ನ ತಾವೆಲ್ಲ ಆಡಳಿತ ಅಧಿಕಾರಿಗಳು ಮತ್ತು ನಮ್ಮನ್ನ ಆಳ್ತಕ್ಕಂಥ ಜನಪ್ರತಿನಿಧಿಗಳು ಕಣ್ಣು ಮುಚ್ಕೊಂಡು ಕುದುರಬಾರದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಪ್ರತಿಯೊಂದು ಗ್ರಾಮಗಳಿಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ಬೀಟ್ ಪೊಲೀಸರು ಕೂಡ ಇರ್ತಾರೆ. ಆ ಪ್ರತಿಯೊಂದು ಗ್ರಾಮದಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದು ಪ್ರತಿಯೊಂದು ಇಲಾಖೆಗೂ ಕೂಡ ಮಾಹಿತಿ ಇರ್ತದೆ. ಆದ್ರ ಅದನ್ನ ಯಾಕ ತಾವು ಕಾರ್ಯರೂಪಕ್ಕೆ ತರಂಗಿಲ್ಲ? ಇದನ್ನೇನು ನಿಮ್ಮಲ್ಲಿ ಇಚ್ಛಾಶಕ್ತಿ ಕೊರತೆ ಇದೆಯೋ ಅಥವಾ ಯಾರ್ದಾದ್ರೂ ನಿಮ್ಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಪ್ರಭಾವ ಇದೆಯೋ ಅಂತಕ್ಕಂಥದ್ದು ಅಧಿಕಾರಿಗಳು ಇದನ್ನ ಬಹಿರಂಗಪಡಿಸಬೇಕು. ಚೌನ್ಬಾಯಿ ಗ್ರಾಮ, ಅದೇ ರೀತಿ ನಮ್ಮೂರ, ಸ್ವತಃ ನಮ್ಮೂರಲ್ಲಿ ಗೋನಾಳದಲ್ಲಿ ಕೂಡ ದಲಿತರಿಗೆ ಸ್ಮಶಾನ ಇಲ್ಲ. ಅದು ಮೊನ್ನೆ ನಾವು DC ಅವರಿಗೆ ಕೇಳಿದಾಗ ಹೋದಾಗ ಅದು ಎಲ್ಲೋ ಇಲ್ಲ, ಅಧಿಕಾರಿಗಳು ಇಲ್ಲೇ ಕುತ್ಕೊಂಡು ಅದು ಎಲ್ಲೋ ಒಂದು ಗೌಂಡನ್ ಜಾಗ ಇರುತ್ತೆ, ಅದು ಎಲ್ಲಿರುತ್ತೆ, ಅದು ಏನು ವ್ಯವಸ್ಥೆ ಇದೆ, ಅಲ್ಲಿ ಯಾವ ಉಳಕ ಅವಕಾಶ ಐತೋ ಇಲ್ವೋ ಅಂತ ಹೇಳಿ ಅದನ್ನು ಪರಿಶೀಲನೆ ಮಾಡದೆ ಸುಮಾರು ಒಂದು 3 ಕಿಲೋಮೀಟರ್ ದೂರ ಇದೆ ಅದು. ಗ್ರಾಮವನ್ನು ಬಿಟ್ಟು 3 ಕಿಲೋಮೀಟರ್ ದೂರ ಇದೆ. ಇಲ್ಲೇ ಅಧಿಕಾರಿಗಳು ಕುತ್ಕೊಂಡು ಗೋನಾಳ ಗ್ರಾಮಕ್ಕೆ ಸ್ಮಶಾನವನ್ನ 1 ಎಕರೆ ಮಂಜೂರು ಮಾಡಿದೇವೆ ಅಂತೇಳಿ ಉತ್ತಾರ ಒಳಗೆ ಕೊಡ್ತಾರೆ. ಆ ಸ್ಮಶಾನ ಹುಡ್ಕಾಕ್ ಹೋದ್ರೆ ನಾನು ಒಂದು ದಿನ ಚಂದನ ಹುಡುಕಿ ನಾವು ಸ್ಮಶಾನ ಎಲ್ಲಿ ಸಿಗುತ್ತಂತೆ ಸರ್ವೆ ನಂಬರ್ ತಗೊಂಡು ಹುಡ್ಕೊಂಡು ಹೋದ್ರೆ ನಮ್ಮ ಊರು ಗುಡ್ಡದಾಗ ಐತು. ಆ ಗುಡ್ಡದಾಗ ಹೋಗಿ ನೋಡಿದ್ರೆ ಅಲ್ಲಿ JCB ಹೋಗಂಗಿಲ್ಲ ಅಲ್ಲಿ ಹಣ ಉಳಾಕ ಅಡ್ಡಾಕ ಅಂತಲ್ಲಿ, ಮತ್ತು ರಸ್ತೆ ಇಲ್ಲ ಅದನ್ನ ಒಯ್ಯಾಕ, ಶವ ಒಯ್ಯಾಕ. ಅಂತ ಒಂದು ಸ್ಥಿತಿ ಒಳಗೆ ಇವರು ಅಧಿಕಾರಿಗಳು ಇಲ್ಲಿ ಎಸಿ ರೂಮ್ ಕುತ್ಕೊಂಡು ಎಲ್ಲೋ ಒಂದು ಕಾಲೇಜ್ ಆಗಿರ್ತದೆ ಅಂತೇಳಿ ಅದನ್ನು ಮಂಜೂರು ಮಾಡಿಬಿಟ್ರೆ ಅದರ ಪರಿಸ್ಥಿತಿಯನ್ನ ತಾವು ಅವಲೋಕಿಸಬೇಕು.
ದಲಿತ ಮುಖಂಡ ಡಿಬಿ ಮುದೂರು, ಸಿಜಿ ವಿಜಯಕರ್, ನ್ಯಾಯವಾದಿ ಕೆಬಿ ದೊಡಮನಿ ಮಾತನಾಡಿ, ಕಳೆದ 75 ವರ್ಷಗಳಿಂದ ಸರ್ಕಾರಗಳು ದಲಿತರನ್ನ ಮತ ಬ್ಯಾಂಕ್ಗಳಾಗಿಸಿವೆ ವಿನಃ ಅಭಿವೃದ್ಧಿ ಮಾಡಿಲ್ಲ. ಗೌರವಯುತ ಅಂತ್ಯ ಸಂಸ್ಕಾರಕ್ಕೆ ಜಾಗವಿಲ್ಲ. ಮುದ್ದೇಬಿಹಾಳ್ ಪುರಸಭೆ ಮುಂಭಾಗದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಕಾಯ್ದಿರಿಸಲಾಗಿದ್ದ ಜಾಗೆ ಕಾರು ನಿಲ್ಲಿಸುವ ತಾಣವಾಗಿದೆ. ಪುನಃ ಅದನ್ನ ಕಾಯ್ದಿರಿಸಬೇಕು. ತಾಲೂಕಿನಲ್ಲಿ ಅಪೂರ್ಣಗೊಂಡ ಅಂಬೇಡ್ಕರ್ ವೃತ್ತಗಳನ್ನ ಏಪ್ರಿಲ್ 14ರ ಒಳಗೆ ಸಂಪೂರ್ಣಗೊಳಿಸಬೇಕು ಎಂದರು. ಈ ವೇಳೆ ದೇವರಾಜ್ ಹಂಗರಗಿ, ತಾಳಿಕೋಟೆಯ ಮಾದಿಗ ದಂಡೋರ ಸಮಿತಿಯ ಅಧ್ಯಕ್ಷ ಪರಶುರಾಮ್ ಕೋಚ್ವಾಳ್ ಮಾತನಾಡಿದರು.
ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಇವತ್ತು ದಲಿತರಿಗೆ ಸ್ಮಶಾನ ಜಾಗ ಇಲ್ಲ.
ಇವತ್ತು ಸ್ಮಶಾನ ಜಾಗ ಇಲ್ಲ. ನಾವೆಲ್ಲ ಇವತ್ತು ಸತ್ರು ಕೂಡ ಇದ್ರು ಕೂಡ ಗೌರವಯುತವಾಗಿ ನಾವು ಬದುಕನ್ನು ಜೀವನ ಮಾಡ್ತೀವಿ ಅಂತಂದ್ರೆ ನಮ್ಗೆ ಬಿಡಕ್ ತಯಾರಿಲ್ಲ. ಇವತ್ತು ಸತ್ರು ಕೂಡ ಗೌರವಯುತವಾಗಿ ನಮ್ಮನ್ನು ಮಣ್ಣು ಮಾಡಕ್ಕೆ ನಮ್ಗೆ ಜಾಗ ಇಲ್ಲ. ಇವತ್ತು ಆಳುವಂತ ಸರ್ಕಾರಗಳು, ಇವತ್ತು ಯಾವುದೇ ಪಕ್ಷದ ರಾಜಕೀಯ ಪಕ್ಷ ಆಗಿರ್ಬೋದು, ಇವತ್ತು ಸರ್ಕಾರವಾಗಿರ್ಬೋದು, 75 ವರ್ಷ ಈ ದೇಶವನ್ನು ಆಳಿದಂತ, 75 ವರ್ಷ ಈ ರಾಜ್ಯವನ್ನು ಆಳಿದಂತ ಸರ್ಕಾರಗಳು ಕೇವಲ ದಲಿತರನ್ನ, SC STಗಳನ್ನ, OBCಗಳನ್ನ ಕೇವಲ ತಮ್ಮ ಮತ ಬ್ಯಾಂಕ್ ಆಗಿ ಇವತ್ತು ಕ್ರೋಢೀಕರಣ ಮಾಡಿ ಅವರಿಗೆ ಸಿಗ್ತಕ್ಕಂಥ ಸವಲತ್ತುಗಳು, ಆ ಜಾಗವನ್ನು ಶೀಘ್ರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು, ಇವತ್ತು ಅಧಿಕಾರಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾಗವನ್ನು ಅಲ್ಲಿ ಕಾಯ್ದಿರಿಸಬೇಕು ಶೀಘ್ರವಾಗಿ. ನಮಗೆ ಯಾರಾದ್ರೂ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ಮಹಾಪುರುಷನ ಒಂದು ಮೂರ್ತಿಯನ್ನ ಇವತ್ತು ಅರ್ಧಮರ್ಧವಾಗಿ ಮಾಡಿ ನಿಲ್ಸಾರಲ್ಲ ಇವತ್ತು ತಾಳಿಕೋಟೆ ಮತ್ತು ನಾಲ್ತೋಟದಲ್ಲಿ. ಇದು ಶೋಭೆ ತರ್ತಕ್ಕಂಥದ್ದಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು ಅಥವಾ ಸಂಬಂಧಪಟ್ಟಂತ ಏನು DCಗಳು, ನಾವೆಲ್ಲ ಕೇಳಿದೀವಿ, ಮಾಧ್ಯಮದ ಮುಖಾಂತರ ನಾವು ಕೇಳಿದ್ದೀವಿ, ಇಲ್ಲ ಇದು ಪುರಸಭೆಗೆ ಸಂಬಂಧಪಟ್ಟಿದ್ದಲ್ಲ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಇದು ನಾನು ಪುರಸಭೆಯಿಂದ ಅಮೌಂಟ್ ತಗೊಂಡ್ಬಂದಿಲ್ಲ, ನಾನು ಸ್ವಂತದಿಂದ ಕಳಿಸಿನಿ, ಇದು ಎಲ್ಲ ಮಾಧ್ಯಮದ ಮೂಲಕ ನಾನೆಲ್ಲ ನೋಡಿದ್ದೀನಿ. ಅದಕ್ಕೆ ದಯವಿಟ್ಟು ನೀವು ಯಾರು ಏನು ಅಪ್ಪನ ಆಸ್ತಿಯಿಂದ ನೀವು ಕಟ್ಸಿದ್ದಲ್ಲ, ನೀವು ನಿಮ್ಮ ಅಪ್ಪನ ಆಸ್ತಿಯಿಂದ ಕಟ್ಸಿದ್ದಲ್ಲ, ಇವರು ನಿಮ್ಮ ಅಪ್ಪನ ಆಸ್ತಿಯಿಂದ ಕಟ್ಸಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆಯಿಂದ ನೀವು ಅಧಿಕಾರದಲ್ಲಿ ಇದೆ. ಅಷ್ಟರ ಒಳಗಾಗಿ ಇನ್ನ 15-20 ದಿನದ ಒಳಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನ್ನು ಪೂರ್ಣಗೊಳಿಸಬೇಕು. ನಾಲ್ತೋಡ ಮತ್ತು ತಾಳಿಕೋಟೆಯಲ್ಲಿ ಉದ್ಯಾನವನದಲ್ಲಿ ಇರ್ತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನ್ನು ಪರಿಪೂರ್ಣಗೊಳಿಸಬೇಕು. 20,000 ಕೋಟಿ ಅನುದಾನವನ್ನು SC ST ಅನುದಾನವನ್ನು ವರ್ಗಾವಣೆ ಮಾಡಿತ್ತು. ಇವತ್ತು ಇಲ್ಲಿ ಇರ್ತಕ್ಕಂಥ ಸರ್ಕಾರ, ಈಗಿನ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾರೆ, 11,000 ಕೋಟಿ, 11,000 ಕೋಟಿ SC ST ಅನುದಾನವನ್ನು ವರ್ಗಾವಣೆ ಮಾಡ್ತಾರೆ. ಇದು ತಾರತಮ್ಯ ಬೇಡ, ದಯವಿಟ್ಟು ನಮ್ಮ
ಅಂಬೇಡ್ಕರ್ ಮೂರ್ತಿ ಪೂರ್ಣಗೊಳಿಸುವುದಾಗಿರ್ಬೋದು ಮತ್ತು ಮುನ್ಸಿಪಾಲಿಟಿ ಮುಂದೆ ಇರ್ತಕ್ಕಂಥ ಅಂಬೇಡ್ಕರ್ ಜಾಗವನ್ನು ಹಿಂದೆ ಮುಳ್ಳಿನ ತಂತಿ ಹಾಕಿ ಅಂಬೇಡ್ಕರ್ ಅವರ ಗ್ರಂಥಾಲಯಕ್ಕೆ ಅಥವಾ ಸಭಾಭವನಕ್ಕೆ ಮೀಸಲಿರ್ತಕ್ಕಂಥ ಜಾಗ ಅಂತ ಹೇಳಿ ಬೋರ್ಡ್ ಹಾಕಿದ್ರು. ಅದನ್ನೆಲ್ಲ ಕಿತ್ತವರು ಅಲ್ಲಿ ವಾಹನಗಳು ಗಾಡಿಗಳು ನಿಲ್ಲಕತ್ತವು. ಅದೇ ರೀತಿಯಾಗಿ ನಮ್ಮ ಎರಡೂ ಕಡೆ ತಿನ್ನಕತ್ತಾರ, ನಮಗೆ ಬರೀ ಒಂದೇ ಕಡೆ ಅಲ್ಲ, ಎರಡೂ ಕಡೆ ತಿನ್ನಕತ್ತಾರ. ಹಲವಾರು ಬೇಡಿಕೆಗಳನ್ನ ಎಷ್ಟು ದಿನಗಳಿಂದ ನಮ್ಮ ಸದಾಶಿವ ಆಯೋಗದ ವರದಿಯನ್ನ ಎಷ್ಟು ದಿನಗಳಿಂದ ಹೋರಾಟ ಮಾಡಾಕತ್ತೇವ್ ನಾವು. ಒಂದ್ಸಲ ಮಾಡ್ತೀನಿ ಅಂತಾರ, ಒಂದ್ಸಲ ಮಾಡಿವಿ ಅಂತಾರ, ಒಂದ್ಸಲ ಇನ್ನು ನೋಡೋಣ ಅಂತಾರ, ಅದು ಒಟ್ಟ ಕಾರ್ಯರೂಪಕ್ಕೆ ಬರತ್ತು. ದಯವಿಟ್ಟು ಸದಾಶಿವ ವರದಿ ಆಯೋಗ ಈ ಸರ್ಕಾರ ಮಾಡ್ಲೇಬೇಕು. ಏನಿದೆಯಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಸಲ ನಾವು ಬಹಳಷ್ಟು ಹೆಚ್ಚಿನ ಮಹತ್ವವನ್ನು ಕೊಟ್ಟು 135 ಸೀಟ್ಗಳ ಆರಿಸಿ ಬರ್ಲಿಕ್ಕೆ ನಮ್ಮ ದಲಿತ ಸಮುದಾಯ ಕಾರಣ ಆಗ್ಯದ. ಅದಕ್ಕಾಗಿ ಮಾನ್ಯ ನಮ್ಮ ಶಾಸಕರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಿ ನಮ್ಮ ಅಂಬೇಡ್ಕರ್ ಮೂರ್ತಿಯನ್ನ 14ರ ಒಳಗಡೆನೆ ಪೂರ್ಣಗೊಳಿಸುವಂತೆ ಒಂದು ಕೆಲಸ ಮಾಡಬೇಕು. ಮತ್ತು ನಮ್ಮ ವಿವಿಧ ಬೇಡಿಕೆಗಳೇನದಾವಲ್ಲ, ಬಾಬು ಜಗಜೀವನರಾಮ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಹಾಗೂ ಅಸ್ಪೃಶ್ಯತೆ ನಿರ್ಮೂಲನೆಗೆ ಗ್ರಾಮ ಪಂಚಾಯತಿಗಳಲ್ಲಿ ಬೋರ್ಡನ್ನು ಅಳವಡಿಸಬೇಕು. ಈ ಎಲ್ಲಾ ಕಾರ್ಯವನ್ನ ದಯಮಾಡಿ ನಮ್ಮ ಶಾಸಕರು ಸರ್ಕಾರದ ಮುಂದೆ ಇದನ್ನು ತಂದು ನಮ್ಮೆಲ್ಲರ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳ್ಕೇಸಿ.
ಈ ದೇಶದ ಮೂಲ ನಿವಾಸಿಗಳಿಗೆ ಭೂಮಿ ಭೂತಾತ್ಮ ಸರ್ಕಾರ ಭೂಮಿ ಕೊಡುವಂತ ಪರಿಸ್ಥಿತಿ ಭೂಮಿ ಕೊಡ್ರಂತ ಕೇಳುವಂತ ಪರಿಸ್ಥಿತಿ ಉದ್ಭವ ಆಗೈತಪ್ಪ ಅಂತ ನಾವ್ ಎಂತ ನರಕದಲ್ಲಿದ್ದೀವಿ ಅಂತ ನಮ್ಗೆ ಈಗ ಅನ್ಸಾವೈತಿ. ಅಲ್ರಿ, ಸಂವಿಧಾನ ಹೇಳ್ತಾ ದಲಿತರಿಗೆ ಮೂಲಭೂತ ಹಕ್ಕು, ಮೂಲಭೂತ ಸೌಲಭ್ಯಗಳು ಏನೇನದ ಮೊದಲು ಕೊಡ್ರಿ ಅಂತ. ಆದ್ರ ಇಲ್ಲಿಂದ ಸರ್ಕಾರಗಳು ತಾಲೂಕು ಆಡಳಿತ ಆಗಲಿ, ಗ್ರಾಮಾಡಳಿತ ಆಗಲಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ? ನಿಮ್ಮ ಕೆಲಸ ಏನು? ಕೂಡಲೇ ಸಂವಿಧಾನದಲ್ಲಿ ಇರ್ತಕ್ಕಂಥ ಮೊಟ್ಟ ಮೂಲಭೂತ ಹಕ್ಕುಗಳು ಏನು ಒದಗಿಸಬೇಕು. ಅದು ಬಿಟ್ಟು ನೀವು ನಿಮ್ಮದೇ ಆದ ಯಾರ್ಯಾರಿಗೋ ಏನೇನೋ ಮಾಡ್ತೀರಿ. ಅದಕ್ಕೆಲ್ಲ ನಿಮ್ಗೆ ಕಾನೂನು ಬರುದಿಲ್ಲ, ನಿಯಮಗಳು ಇರುದಿಲ್ಲ. ಆದ್ರೆ ದಲಿತರಿಗೆ ಒದಗಿಸ್ಬೇಕಾದ್ರೆ ನಿಮ್ಗೆಲ್ಲ ನಿಯಮಗಳು ಬೇಕು. ಯಾಕೆ ಈ ರೀತಿ ತಾರತಮ್ಯ ಮಾಡ್ತೀರಿ? ಕೂಡ.
ಗ್ರೇಟು ತಹಶೀಲ್ದಾರ್ ಅವರಿಗೆ ದಲಿತ ಪರ 15 ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯ Shivu Shivapur, Kashappa Tugari, Basavaraj Vanikihal, HY Madar, Ramu Tamburi, MA Madar, BA Hosamani ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ದಲಿತ ಪರ ಮುಖಂಡರು ಭಾಗವಹಿಸಿದ್ದರು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತ ಮಾರ್ಗವಾಗಿ ತಮಟೆ ಬಾರಿಸುವ ಮೂಲಕ ಪ್ರತಿಭಟನಾ ರ್ಯಾಲಿಯನ್ನ ಮಾಡಲಾಯಿತು.